ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ರಾಮಾಯಣವನ್ನು ಬರೆದವರು ಯಾರು? Options: A Valmiki, B Tulsidas, C Vedavyasa, D Kalidasa. Answer is A Valmiki. ಎರಡನೇ ಪ್ರಶ್ನೆ, ಶ್ರೀರಾಮನ ತಂದೆ ಯಾರು? Options: A Bharata, B Janaka, C Dasharatha, D Lakshmana. Answer is C Dasharatha. ಮೂರನೇ ಪ್ರಶ್ನೆ, ಶ್ರೀರಾಮನ ತಾಯಿಯ ಹೆಸರೇನು? Options: A Kausalya, B Kaikeyi, C Mandodari, D Sumitra. Answer is B Kaikeyi. ನಾಲ್ಕನೇ ಪ್ರಶ್ನೆ, ಕುಂಭಕರ್ಣನನ್ನು ಯುದ್ಧಕ್ಕೆ ಎಬ್ಬಿಸಿದವರು ಯಾರು? Options: A Karna, B Ravana, C Shurpanakhi, D Hanumantha. Answer is B Ravana. ಐದನೇ ಪ್ರಶ್ನೆ, ರಾಜ ದಶರಥನಿಗೆ ಎಷ್ಟು ಮಕ್ಕಳು? ಆಪ್ಷನ್ಸ್: ಎ 6, ಬಿ 4, C 1, D 7. Answer is B 4. ಆರನೇ ಪ್ರಶ್ನೆ, ಶ್ರೀರಾಮನ ಪತ್ನಿಯ ಹೆಸರೇನು? Options: A Urmila, B Mandavi, C Shrutakirti, D Sita. Answer is D Sita. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.